Hi friends, welcome back to my channel. ನಾನು ಶ್ವೇತಾ. ಇವತ್ತು ನಾನು ಈಸಿಯಾಗಿ ಬೇಗ ದಿಢೀರನೆ ಫ್ರೆಂಚ್ ಫ್ರೈಸ್ ಮಾಡೋದು ಹೇಗೆ ನಾನು ತೋರಿಸ್ತಾ ಇದ್ದೀನಿ. ಸೊ ಅದಕ್ಕಿಂತ ಮುಂಚೆ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಸೊ ನನ್ನ ವೀಡಿಯೋಸ್ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ಸೊ ನೋಡಿ, ಇಲ್ಲಿ ನಾನು ಒಂದು ಮೀಡಿಯಮ್ ಸೈಜ್ ಇರುವಂಥ 2 ಆಲೂಗೆಡ್ಡೆಯನ್ನು ತೊಗೊಂಡಿದ್ದೀನಿ. ಸೊ ಇದನ್ನು ಫಸ್ಟು ಪೀಲ್ ಮಾಡ್ಕೊಳ್ಳೋಣ ಕ್ಲೀನಾಗಿ. ಸೊ ಈಗ ಕ್ಲೀನಾಗಿ ಸ್ಕ್ವೇರ್ ಸ್ಕ್ವೇರ್ ಶೇಪಲ್ಲಿ ಸ್ಲೈಸಸ್ ಕಟ್ ಮಾಡ್ಕೊಳ್ಳೋಣ. ಸೊ ನೋಡ್ತಾ ಇರ್ಬೋದು, ತುಂಬ ದಪ್ಪನೂ ಇರಬಾರ್ದು, ತುಂಬ ತೆಳುನೂ ಕೂಡ ಇರಬಾರ್ದು. ಒಂದು ಮೀಡಿಯಮ್ ಸೈಜಲ್ಲಿ ಕಟ್ ಮಾಡ್ಕೊಳ್ಳಿ ಈ ಥರ. ಸೊ ಹೀಗೆ ಎಲ್ಲನೂ ಕಟ್ ಮಾಡ್ಕೊಂಡು ಇಟ್ಕೊಳ್ಳೋಣ. ಸೊ ನೋಡಿ, ನಾನೆಲ್ಲನೂ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಉದ್ದುದ್ದ ಕ್ಯೂಬ್ಸ್ ರೀತಿ ಬರುತ್ತೆ. ಸೊ ನೋಡಿ, ಕಾಣಿಸ್ತಾ ಇದೆ ಅಲ್ವಾ, ಈ ಸೈಜಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಕ್ಲೀನಾಗೆಲ್ಲ ವಾಶ್ ಮಾಡ್ಕೊಳ್ಳೋಣ ಅಂತ. ಸೊ ನೀರಲ್ಲಿ ಹಾಕಿ ಕ್ಲೀನಾಗಿ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಬನ್ನಿ ಗ್ಯಾಸ್ ಆನ್ ಮಾಡ್ಕೊಳ್ಳೋಣ. ಇವಾಗ ನಾನು ಒಂದು ಪ್ಯಾನಲ್ಲಿ ನೀರು ಹಾಕಿ ಇಟ್ಟಿದ್ದೀನಿ. ಸೊ ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳಿ. ಸೊ ನೀರು ಕುದಿಯೋಕ್ಕೆ ಬಂದಾಗ ಕಟ್ ಮಾಡಿ ರೆಡಿ ಇಟ್ಕೊಂಡಂತಹ ಪೀಸಸ್ ಏನಿದೆ ಆಲೂಗಡ್ಡೆ ಪೀಸಸನ್ನು ಹಾಕಿ ಒಂದು 2ರಿಂದ 3 ನಿಮಿಷ ಅಷ್ಟೇ ಇದನ್ನು ಬಾಯ್ಲ್ ಮಾಡಿ. ಸೊ ಅದಾದ ನಂತರ ಗ್ಯಾಸನ್ನು ಆಫ್ ಮಾಡಿ ತೆಗೆದಿಟ್ಕೊಂಡೆ. ಸೊ ಈಗ ನೋಡಿ, ಇದು ನಾನು ಕೋಲ್ಡ್ ವಾಟರನ್ನು ತೊಗೊಂಡಿದ್ದೀನಿ. ನೀವು ಇಲ್ಲ ಅಂದರೆ ರೂಮ್ ಟೆಂಪ್ರೇಚರ್ ವಾಟರನ್ನೇ ತೊಗೋಬೋದು. ಅದರೊಳಗಡೆ ಹಾಕಿ ಎಲ್ಲನೂ. ಸೊ ನೋಡಿ, ನಾನೆಲ್ಲನೂ ತೆಗೆದಿಟ್ಕೊಂಡೆ. ಸೊ ಇವಾಗ ಒಂದು ಕಾಟನ್ ಕ್ಲಾತ್ ಆಯಿತು, ನ್ಯಾಪ್ಕಿನ್, ಕಿಚನ್ ನ್ಯಾಪ್ಕಿನ್ ಆಯಿತು, ಇಲ್ಲಾಂದರೆ ಈ ಥರ ಟಿಶ್ಯೂ ಮೇಲೆ ಆ ಪೀಸಸ್ನ ಎಲ್ಲ ತೆಗೆದು ಈ ಥರ ಮಾಯ್ಶ್ಚರ್ ಏನಿರುತ್ತೆ, ನೀರು ಏನಿರುತ್ತೆ ಅದರಲ್ಲಿ ಅದೆಲ್ಲ ಡ್ರೈ ಆಗಬೇಕು. ಆ ಥರ ಸ್ವಲ್ಪ ಒರೆಸಿ ಆಮೇಲೆ ಒಂದು ಪ್ಲೇಟಲ್ಲಿ ಎಲ್ಲ ಸ್ಲೈಸಸನ್ನು ನಾನು ತೆಗೆದಿಟ್ಕೊಳ್ತಾ ಇದ್ದೀನಿ. ಸೊ ನೋಡಿ, ನಾನೆಲ್ಲ ತೆಗೆದಿಟ್ಕೊಂಡೆ. ಇವಾಗ ಇದಕ್ಕೆ ನಾನು 3 ಟೇಬಲ್ ಸ್ಪೂನ್ ಕಾರ್ನ್ ಫ್ಲೋರನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಇದಕ್ಕೆ ಮೇನ್ ಇಂಗ್ರೀಡಿಯೆಂಟೇ ಬಂದು corn flour. So 3 table spoon add ಮಾಡ್ತಾಯಿದ್ದೀನಿ. ಸೊ ಇವಾಗ ಈ ಕಾರ್ನ್ ಫ್ಲೋರಲ್ಲೇ ಡ್ರೈ ಮಿಕ್ಸ್ ಮಾಡ್ಕೊಳ್ಳಿ, ನೀರೇನು ಮಿಕ್ಸ್ ಮಾಡಬಾರ್ದು. ಸೊ ನೋಡಿ, ಈ ಥರ ಅದೇ ರೈಟ್ ರೌಂಡು ಕ್ಲೀನಾಗಿ ಅದು ಆ ಕಾರ್ನ್ ಫ್ಲೋರ್ ಏನಿದೆ ಅದರಲ್ಲೇ ಅದು ಕೋಟ್ ಆಗುತ್ತೆ ಆ ಸ್ಲೈಸಸ್ಸು.
ಸೊ ನೋಡಿ ಎಷ್ಟು ಕ್ಲೀನಾಗಿ ಕೋಟಾಗಿದೆ ಅಂತ ಹೇಳಿ. ಸೊ ಇಷ್ಟೇ. ಸೊ ಇವಾಗ ಬನ್ನಿ ಗ್ಯಾಸ್ ಆನ್ ಮಾಡ್ಕೊಳ್ಳೋಣ. ಕಡಾಯನ್ನು ಇಟ್ಟು ಇದರಲ್ಲಿ ಡೀಪ್ ಫ್ರೈ ಮಾಡಬೇಕು. ಸೊ ಹಾಗಾಗಿ ಎಣ್ಣೆಯನ್ನು ಹಾಕ್ಕೊಂಡು ಅದು ಬಿಸಿಯಾದ ನಂತರ ಅದಕ್ಕೆ ಒಂದೊಂದೇ ಪೀಸನ್ನು ಹಾಕಿ ಸ್ಟಾರ್ಟಿಂಗಲ್ಲಿ ಲೋ ಫ್ಲೇಮಲ್ಲೇ ಇಟ್ಟಿರಿ. ಸೊ ನೋಡಿ, ನಾನು ಇವಾಗ ಎಲ್ಲನೂ ಹಾಕ್ಕೊಳ್ತಾ ಇದ್ದೀನಿ. ಮೀಡಿಯಮ್ ಫ್ಲೇಮಲ್ಲೇ ಇದನ್ನು ಡೀಪ್ ಫ್ರೈ ಮಾಡಬೇಕು. ಸೊ ಗೋಲ್ಡನ್ ಕಲರ್ ಬರೋ ತನಕ ಒಂದು 5 to 6 minutes ತೊಗೊಳುತ್ತೆ. ನೋಡಿ, ಕ್ರಂಚಿಯಾಗಿ ಬೇಕು ಅಂತ ಹೇಳಿದ್ರೆ ಈ ಕಲರ್ ಬರೋ ತನಕನೂ ಡೀಪ್ ಫ್ರೈ ಮಾಡಬೇಕಾಗುತ್ತೆ. ಕಾರ್ನ್ಫ್ಲೋರ್ ಯೂಸ್ ಮಾಡಿರೋದ್ರಿಂದ ಎಣ್ಣೆ ಕಲರ್ ಸ್ವಲ್ಪ ಚೇಂಜ್ ಆಗಿದೆ ನೋಡಿ ಫ್ರೈ ಮಾಡೋದ್ರಿಂದ. ಸೊ ರೆಡಿಯಾಗಿದೆ. ಈಗ ಇದನ್ನು ಒಂದು ಪ್ಲೇಟಲ್ಲಿ ತೆಗೆದು ಸ್ವಲ್ಪ ಚಾಟ್ ಮಸಾಲವನ್ನು ನಾನು ಹಾಕ್ತಾಯಿದ್ದೀನಿ, ಇದು ಆಪ್ಷನಲ್. ನೆಕ್ಸ್ಟು ಸ್ವಲ್ಪ ಸಾಲ್ಟು, ಉಪ್ಪು, ಹಾಗೆ ಸ್ವಲ್ಪ ಖಾರದ ಪುಡಿ ನಾನು ಮೇಲ್ಗಡೆ ಹಾಗೆ ಹಾಕ್ತಾಯಿದ್ದೀನಿ ಅಷ್ಟೇ. ಸೊ ಇದನ್ನು ಕ್ಲೀನಾಗಿ ಇವಾಗ ಮಿಕ್ಸ್ ಮಾಡ್ಕೊಳ್ಳಿ. ಸೊ ನೋಡಿ ಫ್ರೆಂಡ್ಸ್, ಇಷ್ಟೇ ಫ್ರೆಂಚ್ ಫ್ರೈಸು ತುಂಬ ಸಿಂಪಲ್ಲಾಗಿ ಮಾಡಿದ್ದೀನಿ ನಾನಿವತ್ತು. ಜಾಸ್ತಿ ಇಂಗ್ರೀಡಿಯೆಂಟ್ಸು ಏನು ಬೇಡ. ಸೊ ಇದನ್ನು ನಾನು ketchup ಜೊತೆ ಸರ್ವ್ ಮಾಡಿದ್ದೀನಿ. ಸೊ ನೀವು ಕೂಡ ಮನೇಲಿ ಒಂದು ಸಲ ಟ್ರೈ ಮಾಡಿ ಟೇಸ್ಟ್ ಹೇಗೆ ಬಂತು ಅಂತ ಹೇಳಿ ನನಗೆ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ಹಾಗೆ ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದರೆ ನಿಮ್ಮ ಫ್ರೆಂಡ್ಸ್, ರಿಲೇಟಿವ್ಸ್ಗೆ ಶೇರ್ ಮಾಡಿ. ಸೊ ಧನ್ಯವಾದಗಳು.